Hi guys, welcome back my YouTube channel. ಇವತ್ತಿನ ವಿಡಿಯೋ ಬಂದು ಹಸುಗಳಿಗೆ ಯಾವ್ಯಾವ ಥರ ಮೇವು ಹಾಕ್ತಾರೆ ಹಳ್ಳಿಗಳ ಕಡೆ ಅಂತ ತೋರಿಸ್ತೀನಿ ನೋಡಿ. ಇದು ಜೋಳದ ಕಡ್ಡಿ. ಜೋಳದ ಕಡ್ಡಿನ ಮಷೀನಲ್ಲಿ ಈ ಥರ ಪುಡಿ ಮಾಡ್ಕೋತಾರೆ ನೋಡಿ, ಈ ಥರ. ಆದಮೇಲೆ ಹಸುಗಳಿಗೆ ಹಾಕ್ತಾರೆ ಇದನ್ನ. ಹಸುಗಳಿಗೆ ಏನು ಕೊಡ್ತಾರೆ ಅಂದರೆ, ನಾರ್ಮಲ್ ಮೇವು ಹಾಕ್ತಾರಲ್ಲ ಅದಕ್ಕಿಂತ ಇದನ್ನು ಹಾಕಿದ್ರೆ ಜಾಸ್ತಿ ಹಾಲು ಕೊಡುತ್ತಂತೆ. ಸೊ ಹಾಗಾಗಿ ಇದನ್ನು ಹಾಕ್ತಾರೆ. ಇದನ್ನು ಹಾಕಿದ್ರೆ ಹಸುಗಳು ಚೆನ್ನಾಗಾಗುತ್ತಂತೆ ಮತ್ತು ಹಾಲು ಕೂಡ ಚೆನ್ನಾಗಿ ಬರುತ್ತಂತೆ. ಸೊ ಹಾಗಾಗಿ ಆ ಕಾರಣಕ್ಕೋಸ್ಕರ ಹಸುಗಳಿಗೆ ಈ ಥರ ಮೇವು ಹಾಕ್ತಾರೆ. ನೆಕ್ಸ್ಟ್ ಬಂದು ನಮ್ಮನೆ ಎಷ್ಟು ಹಸುಗಳಿದೆ ಅಂತ ಹೇಳ್ತೀನಿ ಬನ್ನಿ. ಇದ್ರ ಹೆಸರು ಜಾನಕಿ ಅಂತ ನಾನು ಕಟ್ಟಿರೋದು. ಇದು ವೈಟು, ಇದು ಮನೇಲೇ ಅವಾಗಿಂದ ಮನೇಲೇ ಇರೋದಂತೆ. ಸೊ ಇದ್ರ ಹೆಸರು ಜಾನಕಿ ಅಂತ. ಇದನ್ನು ಫಸ್ಟು ಹಾಲು ಕರ್ಕೊತೀವಿ ನಾವು ಇದರಲ್ಲಿ. ನೋಡಿ, ಹಾಲು ಕರಿಯೋ ರೀತಿ ಕೈಯಲ್ಲಿ, ಇದು ಮಷೀನಲ್ಲಿ ಕರಿಬಾರ್ದು ಹಾಲನ್ನ. ಸೊ ಕೈಯಲ್ಲಿ ಕರೀತಿದ್ದಾರೆ. ಕೈಯಲ್ಲಿ ಹಾಲು ಕರೆದ್ರೆ ಹಸುಗಳಿಗೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ಹಾಗೆ ಈ ವಿಡಿಯೋನ ಫುಲ್ ನೋಡಿ. ನಮ್ಮನೆ ಇನ್ನೂ ಎಷ್ಟು ಹಸುಗಳಿದೆ ಅನ್ನೋದನ್ನೆಲ್ಲ ತೋರಿಸಿದ್ದೀನಿ ನಾನು. ಹಾಗೆ ಯಾವ್ಯಾವ ಹಸುಗಳಿಗೆ ಏನೇನು ಹೆಸರಿಟ್ಟಿದ್ದೀನಿ ಅನ್ನೋದು ಕೂಡ ತೋರಿಸಿದ್ದೀನಿ. ಸೊ ಫುಲ್ ವಿಡಿಯೋ ನೋಡಿ, ಒಂಚೂರು ಸ್ಕಿಪ್ ಮಾಡ್ದೇ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋ ಹಾಕ್ತಿರ್ತೀನಿ. ಇದು ಧನಲಕ್ಷ್ಮಿ ಅಂತ ನಾನಿಟ್ಟವರ ಹೆಸರು. ಇದರಲ್ಲಿ ಹಾಲು ನಾವು ಕರ್ಕೊಂಡು ಯಾವುದು ಡೈರಿಗೆ ಹಾಕ್ತಿಲ್ಲ, ಯಾಕಂದರೆ ಇವಾಗ ಕರು ಹಾಕಿರೋದಲ್ವ. ಸೊ ಹಾಗಾಗಿ ಇದು ಬಂದು ಇದ್ರ ಹೆಸರು ನಾನು ದಾಕ್ಷಾಯಣಿ ಅಂತ ಇಟ್ಟಿದ್ದೀನಿ. ಸೊ ಇದು ನಾಟಿ ತಳಿಯಂತೆ. ಇದು ಮನೆಗೋಸ್ಕರ ಹಾಲು ಕರ್ಕೊತಾರೆ. ಇದು ಮನೇಲಿ ಕುಡಿಯೋಕ್ಕೋಸ್ಕರ, ಮಜ್ಜಿಗೆ ಮಾಡೋಕ್ಕೆ, ಬೆಣ್ಣೆ ಮಾಡೋಕ್ಕೆ ಮತ್ತು ಮೊಸರು ಮಾಡೋಕ್ಕೆ ಈ ಹಸುವಿಂದ ಹಾಲು ಕರ್ಕೊತೀವಿ ನಾವು. ಇದು ಮನೆ ಯೂಸಿಗಷ್ಟೇ, ನಾವು ಕುಡಿಯೋಕ್ಕೋಸ್ಕರ ಯೂಸ್ ಮಾಡ್ಕೋತೀವಿ. ಈ ಹಾಲನ್ನ ನಾವು ಡೈರಿಗೆ ಹಾಕಲ್ಲ.
ಇಷ್ಟೇ ಹಸುಗಳ್ದು ಗೈಸ್ ನಾನು ವಿಡಿಯೋ ಮಾಡ್ಕೊಂಡಿದ್ದು. ನಾನು ಜಾಸ್ತಿ ವಿಡಿಯೋ ಎಲ್ಲ ಹಸುಗಳದ್ದು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ನಂಗೆ ಟೈಮ್ ಸಿಗಲಿಲ್ಲ ಊರಲ್ಲಿ. ಸೊ ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ನಾನು ಎಲ್ಲ ಹಸುಗಳದ್ದು ವಿಡಿಯೋ ಮಾಡ್ಕೊಂಡು ಬರ್ತೀನಿ. So thank you for watching. ನಾನು ಇದೇ ಥರ ಇನ್ನೂ ಜಾಸ್ತಿ ವಿಡಿಯೋ ನೋಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.